कानून ते कानून केर के ನಿಯಂತ್ರಣ ಸಮಿತಿ ಪ್ರತಿದಿನ ಒಂದು ಟಿ ಎಂ ಸಿ ನೀರನ್ನ ಬಿಡಬೇಕು ಮೂವತ್ತನೇ ತಾರೀಕು ಅಂತೇಳಿ ಆದೇಶ ಮಾಡಿದೆಯಲ್ಲ ಇದು ಸಂಪೂರ್ಣವಾದ ಅವೈಜ್ಞಾನಿಕ ಆದೇಶ ಸಮಿತಿ ತಕ್ಷಣ ಕಾವೇರಿ ಕೊಳ್ಳದ ರೈತರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ ಬಹಳಷ್ಟು ದಿನಗಳಿಂದ ಹೋರಾಟಗಾರರು ಸಂಘಟನೆ ಒತ್ತಡ ಮಾಡ್ತಾನೇ ಇದೆ ಕಾವೇರಿಯ ತೀರ್ಮಾನವನ್ನು ಮಾಡುವಂತ ಸಮಿತಿಗಳು ವಾಸ್ತವದ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕಾವೇರಿ ಕೊಳ್ಳದ ಭಾಗದಲ್ಲಿ ಎಷ್ಟು ಟಿ ಎಂ ಸಿ ನೀರಿದೆ ಎಷ್ಟು ನದಿಯ ಪಾತ್ರದ ಪಾತ್ರದ ಭೂಮಿ ಈ ಬೆಳೆ ಬೆಳೆದಿದ್ದಾರೆ ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಯಾರು ಸ್ವಾಮಿ ಈ ಆದೇಶ ಮಾಡಿ ಕೇಳಿರೋರು ಈ ದೇಶದ ಪ್ರಧಾನಮಂತ್ರಿಗಳು ಈ ರಾಜ್ಯದ ಎಂ ಪಿಗಳಾಗಿ ಕೇಂದ್ರದಲ್ಲಿ ಉಕ್ಕು ಮತ್ತೆ ಕೈಗಾರಿಕೆ ಸಚಿವರಾಗಿ ಏನು ಮಾಡ್ತಾ ಇದ್ದಾರೆ ಸ್ವಾಮಿ ವಾಸ್ತವ ಸ್ಥಿತಿಯನ್ನು ಅರ್ಥ ಮೇಲೆ ನಮ್ಗೆ ಯಾಕೆ ಸ್ವಾಮಿ ಇವರೆಲ್ಲ ಪ್ರತಿ ಸಾರಿ ಸಮಿತಿಗಳು ಆದೇಶ ಮಾಡ್ತಾನೆ ಇದೆ ಮೂವತ್ತನೇ ತಾರು ಇರುದು ಇಪ್ಪತ್ತಾರು ಟಿ ಎಂ ಸಿ ಎಂ ಸಿ ಬಿಟ್ಟು ಬಿಟ್ಬಿಟ್ರೆ ನಾವೇನ್ ಕುಡಿಬೇಕು ಸ್ವಾಮಿ ಕರ್ನಾಟಕ ರಾಜ್ಯಕ್ಕೆ ವಿಷಕುಡು ಭಾಗ್ಯ ರೈತರಿಗೆ ಕಾರ್ಮಿಕರಿಗೆ ಜನರಿಗೆ ವಿಷಕುಡು ಭಾಗ್ಯ ಕೊಟ್ಬಿಡಿ ಸ್ವಾಮಿ ಸಿದ್ದರಾಮಯ್ಯನವರೇ ಒಂದು ದಿನ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಇಲ್ಲಿವರೆಗೆ ಒಂದು ಕಾವೇರಿ ಕೊಳದ ಪ್ರವಾಸವನ್ನ ಮಾಡದೇ ಇರುವಂತದ್ದು ಚನ್ನಪಟಕ್ಕೆ ಚುನಾವಣೆಗೋಸ್ಕರ ಚನ್ನಪಟ್ಟಣಕ್ಕೆ ಬಂದು ಹಳ್ಳಹಳ್ಳಿಗೆ ಹೋಗ್ತಾ ಇದ್ದೀರಿ ಸ್ವಾಮಿ ನೀವು ನಮ್ಮ ಜನ ಜೀವ ಹೋಗ್ತಾ ಇದೆ ನಮಗೆ ಪ್ರಾಣ ಹೋಗ್ತಾ ಇದೆ ಇಂಥ ಸ್ಥಿತಿಯಲ್ಲಿ ನೀವು ಕಾವೇರಿ ಕೊಳ್ಳದ ಭಾಗಕ್ಕೂ ನೀವು ಭೇಟಿ ಕೊಡಲಿಲ್ಲ ಅಂತ ಹೇಳಿದ್ರೆ ನೀರಾವರಿ ಸಚಿವರಾಗಬೇಕು ತೀವ್ರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ ಕುಮಾರಸ್ವಾಮಿ ಅವರು ಕೇಂದ್ರದ ಬಲವಾದಂತ ಮಂತ್ರಿ ಆಗಿದ್ದಾರೆ ಮಂತ್ರಿ ಸಮಿತಿಗಳಲ್ಲಿ ಮಾತನಾಡಿ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡಬೇಕಾಗಿದೆ ತಕ್ಷಣ ರಾಜ್ಯದ ಸಂಸದರು ಸಭೆ ಕರೀಬೇಕಾಗಿದೆ ಎಲ್ಲ ರಾಜ್ಯದ ಸಂಸದರು ನಮ್ಮ ರಾಜ್ಯದ ಮೂವತ್ತು ಸಭೆ ಮಾಡಿ ನಿರ್ಣಯವನ್ನು ಮಾಡಬೇಕಾಗಿದೆ ಕಾವೇರಿ ವಿಷಯ ರೈತರ ಮಾನಹೊಮ್ಮೆ ಮಾಡುವಂತ ಆದೇಶಗಳಿಗೆ ನೀವೆಲ್ಲರೂ ಒಟ್ಟಾಗಿ ಒಂದು ಆದೇಶವನ್ನ ಒಂದು ಸಮಿತಿ ನಿರ್ಧಾರವನ್ನ ಬೆಂಬಲಿಸಬೇಕಾಗಿದೆ ಯಾವುದೇ ಕಾರಣಕ್ಕಿಂತ ಅವೈಜ್ಞಾನಿಕ ಸಮಿತಿಯ ಆದೇಶಗಳನ್ನ ವಿರೋಧಿಸಿ ನಮಗಿಂತ ಮೊದಲು ನೀವು ದೆಹಲಿಯಲ್ಲೇ ಹೋರಾಟ ಮಾಡಬೇಕಾಗಿದೆ ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು ನೀರಾವರಿ ಸಚಿವರು ತಕ್ಷಣ ಕಾವೇರಿ ಕೊಡದ ಭಾಗದ ಪ್ರವಾಸವನ್ನ ಮಾಡಬೇಕು ಹಿಂದೆ ನಾವು ಆಗ್ರಹ ಮಾಡಿದಂತ ಪರಿಹಾರ ಇನ್ನುವರೆಗೂ ಕೊಟ್ಟಿಲ್ಲ ಮಂಡ್ಯ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಕೊಡಿ ಅಂತ ಹೇಳಿದ್ರು ಅಲ್ಲಿ ಕೊಟ್ಟಿಲ್ಲ ನೀರನ್ನು ಕೊಟ್ಟು ಅನಾಥ ಸ್ಥಿತಿಯಲ್ಲಿ ಇದ್ವಿ ಇಂಥ ಸ್ಥಿತಿಯಲ್ಲೂ ಇದೇ ತರ ಮುಂದುವರಿಸಿದ್ರೆ ನಮ್ ಕದೇ ಏನಾಗ್ಬೇಕು ಸ್ವಾಮಿ ಯಾವುದೇ ಕಾರಣಕ್ಕೂ ಈ ಸಮಿತಿಯ ತೀರ್ಮಾನವನ್ನ ಒಪ್ಪ ಆಗ್ರಹವನ್ನ ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಯು ದೆಹಲಿಯಲ್ಲಿ ಕಾವೇರಿ ನಿಯಂತ್ರಣ ಸಮಿತಿ ಅತ್ಯಂತ ಅವೈಜ್ಞಾನಿಕ ಮತ್ತು ಅವಾಸ್ತವಿಕ ತೀರ್ಮಾನವನ್ನು ಕೈಗೊಂಡಿದೆ ಕಳೆದ ಎರಡು ವರ್ಷಗಳಿಂದ ಕರ್ನಾಟಕದ ಜನರಿಗೆ ಕಾವೇರಿ ನೀರು ಜಮೀನುಗಳಿಗೆ ಹರಿದಿಲ್ಲ ಕುಡಿಯುವ ನೀರಿನ ಆಕಾರ ಇದೆ ಈ ಬಾರಿಯೂ ಇನ್ನೂ ನೀರನ್ನು ಕೊಟ್ಟಿಲ್ಲ ಮತ್ತು ಕಟ್ಟೆ ಮತ್ತು ಜಲಾಶಯಗಳು ಭರ್ತಿಯಾಗಿಲ್ಲ ನಮಗೇನು ನೀರಿನ ಆಕಾರ ಇರುವಾಗ ಈ ನಿಯಂತ್ರಣ ಸಮಿತಿ ಇಂದಿನಿಂದ ಹತ್ತೊಂಬತ್ತು ದಿನಗಳ ಕಾಲ ಮೂವತ್ತನೇ ತಾರೀಕಿನವರೆಗೆ ಹತ್ತೊಂಬತ್ತು ಟಿ ಎಮ್ ಜಿ ನೀರನ್ನು ಹರಿಸಬೇಕು ಅಂತೇಳಿರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ತೀರ್ಮಾನವನ್ನು ಒಪ್ಪಬಾರ್ದು ಮತ್ತು ನೀರನ್ನು ಬಿಡುಗಡೆ ಮಾಡಬಾರ್ದು ಈಗಾಗಲೇ ಕದ್ದು ಮುಚ್ಚಿ ನೀರನ್ನು ಬಿಡ್ತಾ ಇರ್ತಕ್ಕಂಥದನ್ನು ಕೂಡಲೇ ನಿಲ್ಲಿಸಬೇಕು ಈ ರಾಜ್ಯದ ಕರೆಕಟ್ಟೆಗಳಿಗೆ ಮತ್ತು ನಾಲೆಗಳಿಗೆ ನೀರನ್ನು ಬಿಡಬೇಕು ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕುಡಿಲಿಕ್ಕೆ ನೀರನ್ನು ಬಿಡಬೇಕು ಅಂತೇಳಿ ಆಗ್ರಹಿಸೋದ್ರ ಜೊತೆಗೆ ಈಗಾಗಲೇ ನರ್ಮದಾ ಕೃಷ್ಣ ಮತ್ತು ಕಾವೇರಿ ಮೂರು ನದಿಗಳನ್ನು ಜೋಡಿಸ್ತಕ್ಕಂಥ ವಿಚಾರದಲ್ಲಿ ಕರ್ನಾಟಕದ ಪಾಲು ಬರೀ ಕೇವಲ ಎರಡೂವರೆ ಟಿ ಎಂ ಸಿ ಆಗಿದೆ ತಮಿಳುನಾಡಿಗೆ ಮಹಾರಾಷ್ಟ್ರಕ್ಕೆ ಆಂಧ್ರಕ್ಕೆ ಹೆಚ್ಚಿನ ನೀರನ್ನು ಹಂಚಿಕೆ ಮಾಡಿದ್ದಾರೆ ಇಂಥ ಅವೈಜ್ಞಾನಿಕ ಒಪ್ಪಂದಕ್ಕೆ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಸಹಿ ಮಾಡಬಾರ್ದು ಮತ್ತು ತಮಿಳುನಾಡು ತೆಲಂಗಾಣಕ್ಕೆ ಕೊಡುವಷ್ಟೇ ಪಾಲನ್ನು ನಮಗೆ ಕೊಡೋದಾದರೆ ಮಾತ್ರ ಈ ನದಿ ಜೋಡಣೆ ಒಪ್ಪಂದಕ್ಕೆ ಸಹಿ ಹಾಕಬೇಕು ಇಲ್ಲುವುದನ್ನು ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ ಅನ್ನೋಂಥ ಎಚ್ಚರಿಕೆಯನ್ನು ಈ ಮೂಲಕ ಸರ್ಕಾರಕ್ಕೆ ಕೂಡ ಬಯಸ್ತೇವೆ ಆರ್ಸಿ ಏನು ಒಂದು ತೀರ್ಮಾನ ಕೈಗೊಂಡಿದೆ ಅದು ಸಂಪೂರ್ಣ ಅವೈಜ್ಞಾನಿಕವಾಗಿದೆ ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಕೇಂದ್ರ ಏನು ಸಿ ಡಬ್ಲ್ಯೂ ಸಿ ಸೆಂಟ್ರಲ್ ವಾಟರ್ ಕಮಿಷನ್ ಏನಿದೆ ಅಲ್ಲಿ ಪತ್ರ ಬರೀಬೇಕು ಸತ್ಯಸೋಧನಾ ಸಮಿತಿಯನ್ನು ಕಾವೇರಿ ಕೊಳ್ಳದ ವೀಕ್ಷಣೆಗೆ ಬರಬೇಕು ಅಂತ ಹೇಳಿ ಇವತ್ತು ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ ತಮಿಳುನಾಡಿನಲ್ಲಿ ಅವೈಜ್ಞಾನಿಕವಾಗಿ ಮತ್ತು ಅಕ್ರಮವಾಗಿ ನದಿ ಜೋಡಣೆಗಳು ವೈಗೆ ಮತ್ತು ಗುಂಡಾ ನದಿ ಜೋಡಣೆ ಇದೆ ಈ ಬಗ್ಗೆ ರಾಜ್ಯ ಸರ್ಕಾರ ಚಕಾರ ಎತ್ತಿಲ್ಲ ಹಾಗಾಗಿ ಏನು ಎನ್ ಎಚ್ ಪಿ ಸಿ ಮುಖಾಂತರ ಅಂತಂದರೆ ನ್ಯಾಷನಲ್ ಹೈಡ್ರೋ ಪವರ್ ಕಾರ್ಪೊರೇಷನ್ ಮುಖಾಂತರ ಮೂರು ಡ್ಯಾಮ್ ಕಟ್ಟಲಿಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಇದ್ದರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಕಾರಣದಲ್ಲೂ ಇದ್ರ ಬಗ್ಗೆ ಉತ್ಸಾಹ ತೋರ್ತಾ ಇಲ್ಲ ರಾಜ್ಯ ಸರ್ಕಾರ ಮತ್ತು ನಮ್ಮ ಈ ಆಯ್ಕೆಯಾದಂತಹ ಎಂ ಪಿಗಳಿಗೆ ನಾನು ಮನವಿ ಮಾಡೋದೇನು ಏನು ಅಂತಂದರೆ ಎನ್ ಎಚ್ ಪಿ ಸಿ ಇಲ್ಲ ಮೇಕೆದಾಟಿಗೆ ಪಕ್ಷಾತೀತವಾಗಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಕಾವೇರಿ ಕೊಳೆದ ರೈತರ ಹಿತವನ್ನು ಕಾಪಾಡುವಂಥ ಕೆಲಸ ಮಾಡಬೇಕು ರಾಜ್ಯ ಸರ್ಕಾರ ಕದ್ದಿ ಮುಚ್ಚಿ ನೀರು ಬಿಡೋದನ್ನು ನಿಲ್ಲಿಸಿ ಒಂದು ಎಫಿಡೆವಿಟನ್ನು ಫೈಲ್ ಮಾಡಬೇಕು ನಮ್ಮ ಭಾಗದಲ್ಲಿ ಎಷ್ಟಿದೆ ನೀರು ನಮ್ಮ ರೈತರ ಭಾವನೆ ಎಷ್ಟು ಅನ್ನೋದನ್ನ ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸ ಮೊದಲಾಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ